ಮೂವತ್ತೈದು ಬೋರು ಜನರಲ್ ಯಾವ ಯಾವ್ಯಾವ ಕಮ್ಯುನಿಟಿ ಅಂತನ ಎಲ್ಲ ಇದೆ ದೇವರಾಜ್ ಅರ್ಸು ಇರ್ಬೋದು ಹದಿಮೂರು ಬೋರು ಮಕ್ಳಿಗ್ರದ್ದು ಹನ್ನೊಂದು ಬೋರು ವಿಶ್ವಕರ್ಮ ಒಂದು ಬೋರು ಲಿಂಗಾಯತರಿಗೆ ಐದು ಬೋರು ಮಡಿವಾಳ ಎರಡು ಬೋರು ಆಮೇಲೆ ಆಲಮಾರಿ ಬೊಲ್ಲ ಎರಡು ಬೋರು ಟೋಟಲ್ ಆಗಿ ಮೂವತ್ತೈದು ಬೋರು ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಕ್ ಹೋದ್ರೆ ಇದು ಜನರಲ್ಗೆ ಸಂಬಂಧಪಟ್ಟಿದ್ದೆವು ಬ್ಯಾಕ್ವರ್ಡ್ ಅಂಡ್ ಜನರಲ್ಲು ಎರಡು ಬರುತ್ತೆ ಮೂವತ್ತೈದು ಬೋರು ಇದು ವಿಶ್ವಕರ್ಮ ಆಚಾರ್ಯರು ವಿಶ್ವಕರ್ಮ ಆಚಾರರು ಒಂದೇ ಬೋರ್ ಇರೋದು ಆ ಒಂದೇ ಬೋರ್ ಇಲ್ಲೇ ಪೂಜೆ ಮಾಡಬೇಕು ಅಂತ ಮಾರ್ಜಿನಲ್ಲಿ ಪಂಚಾಯತಿ ಮಾರ್ಜಿನಲ್ಲಿ ಇರ್ತದೆ ಇಲ್ಲಿ ಮಾಡಿ ಅವ್ರಿಗೆ ಒಳ್ಳೆ ನೀರು ಬರಲಿ ಮೂವತ್ತೈದು ಬೋರ್ ಇವತ್ತಿಂದ ಒಂದಿಲ್ಲಿ ಪೂಜೆ ಮಾಡಿದ್ವಿ ಮೂವತ್ತೈದು ಬೋರು ಕಂಟಿನ್ಯೂ ಆಗಿ ಎಲ್ಲ ಡ್ರಿಲಿಂಗ್ ಎಷ್ಟು ಎಷ್ಟು ಹೆಚ್ಚುತ್ತಲ್ಲ ಸರ್ ಟೋಟಲ್ ಅಮೌಂಟು ಸರ್ ನಾಲ್ಕು ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಎಲ್ಲ ಸೇರಿಸಿ ಎಲ್ಲ ಸೇರಿಸಿ ನಾಲ್ಕೈದು ಸಾವಿರ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಬೋದು ಸ್ವಲ್ಪ ಒಂದ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿ ಆದ್ರೆ ಅವ್ರು ಹಾಕೊಳ್ತಾರೆ ಇಲ್ಲ ಇವ್ರು ಕಮ್ಮಿ ಆದ್ರೆ ಕೊಟ್ಟು ಹಂಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗುತ್ತೆ ನೀರ್ ಇವಾಗ ಇಷ್ಟಲ್ಲೇ ಸಿಗುತ್ತೆ ನಾವ್ ಹೇಳಕ್ ಆಗಲ್ವ ಒಂದ್ ನಾನೂರ ಅಡಿ ಐನೂರು ಅಡಿಗೆ ಸಿಗೋಕ್ ಬಿಟ್ರೆ ಕಾಸಲ್ಲೇ ಕಾಸಲೆ ಮಿಕ್ಕುತ್ತೆ ಎಂಟುನೂರ ಅಡಿ ಸಾವಿರ ಅಡಿ ಹೋಗ್ಬಿಟ್ರೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ ಹಂಗೆ ರೈತರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದ್ ಮಾಡ್ಕೋಬೇಕು ಅಂತ ಒಂದ್ ಆಸೆ ಇದು ನೀರ್ ಬಿಳಿ ಮೂವತ್ತೈದು ಬೋರಲು ದೇವ್ರು ಒಳ್ಳೇದ್ ಮಾಡ್ಲಿ ನಮ್ಮ ರೈತನ ಕಾಪಾಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ